ಈ ಭದ್ರ ನಾಯಕನ ಕೈಯಿಂದಲೇ ಆಗಬೇಕು ಆ ಈರಪ್ಪ ನಾಯಕ ಚೇಂದ್ರ ಚೇಂದ್ರ. ಅದು ಹೀರನಲ್ಲಿ ಹೀರ ನಾನೇ ಸೂರ ಅಂದೆ. ಸಿಂಹಾಸನ ಸಿಪಾಯಿನೂ ಹಾಗೆ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದಕ್ಕಿಂತ ಮುಂಚೆ ಈ ಭದ್ರ ನಾಯಕನ ಕಪಟ ನಾಟಕವನ್ನದು. ಏನು ಒಂದಿಲ್ಲ ಒಂದೇ ದಿನ ಹೊಡೆಯಬೇಕು ಈ ಭದ್ರನಿಗೆ ನೀನು ಸಲಾಮ. ಸೌಕರ್ಯ ಸೈತೆ ಐತೆ ಅಂತಾರೆ ಮುಖವಾಡನ ಹಾಕಿಕೊಂಡು ಬಡ ಬಡ ಬೇಕನ್ನ ಎಷ್ಟೋ ಹಣ ಹಣ ಮಾಡಿ ಹಣಗಿರ್ಲಿ ಮಗನೇ ನೀನು. ಅಂದ್ರೆ ಈ ಭದ್ರ ಮತ್ತೆ ಹಿಡಿದರೆ ಮಾದೇಶ ಚಮಚ ಹಾಕಿದರೆ ಸರದಾರನೇ.
ಯಾರಲ್ಲೇ ನೀನು ಸೊಕ್ಕಿನ ಕುಣ್ಣಿ ಎದುರಿಗೆ ಬರ್ತಿದ್ಯಲ್ಲ, ಮೈಯಾಗಿರೋ ತಮ್ಮ ಹೆಚ್ಚಾಗ್ಯದ.
ನಾನ್ಯಾರ ಮನೆ ಹೇಳ್ದ ಮಾತಾನೆ. ನಾನ್ ಯಾರಂತ ತಿಳಿತೀಯ? ನನ್ನ ಹೆಸರು ಪಾತ್ರ ನಾಯಕನೇ ಅಂತ.
ಲೇ ಬಚ್ಚ, ಈ ಬಡವನಾದರೇನು ಅವನಾರಾದ್ರೇನು, ಈ ಶ್ರೀಕಾಂತನ ಮುಂದ ಈ ಮತ್ತವರ ಗುಲಾಮರಾಗಿ ಮತ್ತೊಬ್ಬರ ಸಾಲ ಮಾಡುವ ನಾಯಿ ನೀನು.
ಚಾಂಡನಲ್ಲ ಪೋಂಡನಲ್ಲೇ ಪುಟದಡಗಡ ಶ್ರೀಕಾಂತ್ ಈ ಪಾತ್ರನ ಮುಂದೆ ನಿನ್ನ ಪೋಂಡ ತನಿಖೆ ಅಲ್ಲೇ ನಿನ್ನನು ನಿನ್ನ ಅಣ್ಣ ಸೋಮಶೇಖರ, ಅವನ ಹೆಂಡತಿ ಸಾವಿತ್ರನು ಹೊತ್ತುಕೊಂಡು ಹೋಗಿ ಶೀಲವನ್ನೇ ಸವಲೇಬೇಕು.
ಏ ಭದ್ರ, ನನ್ನ ಅಣ್ಣನ ಹೆಂಡತಿಯನ್ನು ಕೆಟ್ಟದಾಗಿ ಮಾತಾಡಬೇಡ. ನನ್ನ ಕಾಲಲ್ಲಿರುವ ಚಪ್ಪಲಿ ನಿನ್ನ ತಲೆ ಮೇಲೆ ಎಟ್ಟು ಈ ಗೋಕಾಕ ಊರು ತುಂಬ ಮೆರೆಸಿ ನಿನ್ನ ಸೊಟ್ಟು ಹಾಕಿ ಬಿಡ್ತಿದೆ, ಬಲಿ ಎಚ್ಚರ.
ಎಚ್ಚರ ಏ ಎಚ್ಚರ ಕೋಣೆ, ನನ್ನ ಎಚ್ಚರ ಹಾಕತನಂತ ಕೋಣೆ ತೋರಿಸ್ಬೇಡ ಮಗನೇ. ಪಾಪ ಪುಣ್ಯವನ್ನು ಸೇರಿ ಅರ್ಥ ಮಾಡಿಕೊಂಡು ಇವೇಕೆ ನಾ ಮಾಡುತ್ತಿರುವಲ್ಲಿ ಎಚ್ಚರ. ನೀ ಮಾತಾಡೋದೇನಿದೆ ನಿನ್ನ ದೇವಕ್ಕೆ ಅಂತ ನಾಡಿಲ್ಲ. ಈ ಪಾತ್ರ ಒಂದಿಲ್ಲ ಒಂದು ದಿನ ಬುನಾದಿ ಹಾಕಿದರೆ ಮಾದೇಶ ಒಟ್ಟು ನಿನ್ನ ಮೇಲೆ ಸೇರಿ ತೋರಿಸ್ಕೋಬೇಕು ಅನ್ನೋ ಛಲ ಈ ಪಾತ್ರನಿಗೆ. ಮುಗಿತು ಮಗನೇ ನಿನ್ನ ಹೆಣ. ನಿನ್ನ ಹೆಣಕ್ಕೆ ಹೈವಾನನ ನಾನೇ ಆಗ್ಬೇಕು.
ಹೈವಾನಾದ್ರೇನು, ಹವಾಲ್ದಾರಾದ್ರೇನು? ಲೇ ಭದ್ರ, ನನ್ನ ಹೆಣ ಅಲ್ಲ, ಬರೀ ನನ್ನ ಮೈ ಮುಟ್ಟಿ ನೋಡು, ಆಗ ಗೊತ್ತಾಗತೈತಿ ಈ ಸಿರಿಕ ಅಂತ ಸಿರಿದತ್ತ ಸೇಮ.
ಸಿಡಿಕೆಟ್ಟ ಸೇಮ, ಏ ಸಿಡಿಕೆಟ್ಟ ಸೇಮ, ಸೇಮನಂತಲೇ ಸೇಡು ತೇರ್ಸ್ಕೊಂಡ ನಿನ್ನನ್ನು ಒಂದಿಲ್ಲ ಒಂದು ದಿನ ಕಾಣಿಸದೆ ನಿನ್ನ ಪಾತಾಳಕ. ಅದು ಈ ಬಾತ್ರನೇ ಕಾಯಕ.
ಕಾಯಕ. ಲೇ ಭದ್ರ, ನಿನ್ನ ಗಾಯಕನು ಕೈಲಾಸ ಕಾಣಿಸ್ಬೇಕಾಗತ್ತೆ, ಬಲಿ ಎಚ್ಚರ. ನಾನು ಮೊದಲ ದಿಟ್ಟ ನೀರು.
ದಿಟ್ಟದಿರ ಲೇ ಶ್ರೀಕಾಂತ್, ನೀ ದಿಟ್ಟದಿರೇನು ಹಣಿಗೆ ಪಟ್ಟವನ್ನು ಕಟ್ಟಿಕೊಂಡು ಎಷ್ಟೋ ಹಣ ಮಾಡಿದಲೇ ಮಗನೇ ನೀನು. ನನಗ ಒಂದ್ ಸಾಲ ಮಾಡಿದ್ದೆ.
ಇದ್ರೆ ಈ ಜನಗಳೇ ಅಂದಾಗ ನೀನು ನನ್ನ ಮುಂದೆ ಇಟ್ಟದ ನೀ ಸೋರ. ಸಮಯ ಬಂದಾಗ ಒಂದಿಲ್ಲ ಒಂದು ನಿನ್ನ ನೋಡುತ್ತೇನೆ. ನೀನು ಬರುತ್ತೇನೆ ಮಗನೇ, ಬರುತ್ತೇನೆ.
ಹೋಗಲೇ ಭದ್ರ, ಹೋಗು. ಹೋಗಲೇ ಭದ್ರ, ಹೋಗು. ಮತ್ತೊಬ್ಬಲ ಗುಲಾಮರಾಗಿ ಬದುಕುತ್ತಿರುವ ನಾಯಿ ಕೊನ್ನಿ ನೀನು. ನಿನಗೆ ಇಟ್ಟು ಸೊಕ್ಕಿರ್ಬೇಕಾದ್ರೆ ಈ ಗೋಕಾಕ ಹುಲಿಗೆ ಎಷ್ಟು ಸೊಕ್ಕ ಇರಬಾರ್ದು.
ಸಾವಿತ್ರಿ, ಏ ಸಾವಿತ್ರಿ!
ಬನ್ನಿ ಸ್ವಾಮಿ, ಹೊಲಕ್ಕೋಗಿ ಈಗ ಬಂದ್ರ?
ಹೌದು ಸಾವಿತ್ರಿ, ಹೊಲಕ್ಕೆ ಹೋಗಿ ಬಂದೆ. ಏಕೆಂದರೆ ಈ ವರ್ಷ ರೈತನ ಬಾಳು ಕಣ್ಣೀರಿನ ಗೋಳು.
ಹಾ ಸ್ವಾಮಿ, ಈ ಹಿಂದಿನ ಪೀಕು ಕೈ ಕೊಟ್ರೆ ಏನಾಯ್ತು? ಮುಂದಿನ ಪೀಕ್ ಕೈ ಹಿಡಿತದ ನಂಬಿಕೆ ಮೇಲೆ ನಾವಿದ್ದೇವೆ. ಹಾಗೆ ಈ ಮಳೆರಾಯ ನಮ್ಮನ್ನು ಮರ್ತು ಕುಂತಂತಾಗ್ತಾ ಇದೆ.
ಮರೆತು ಕೂತಿಲ್ಲ ಸಾವಿತ್ರಿ, ಮರೆತು ಕೂತಿಲ್ಲ. ಒಂದು ವಾರ ಮಳೆ ಕಟ್ಟಾದರೆ ಇಡೀ ಅನ್ನಕ್ಕೂ ಗತಿಯಿಲ್ಲದೆ ತಿರುಗಬೇಕಾಗುತ್ತದೆ ಈ ರೈತ.
ಸ್ವಾಮಿ, ರೈತರ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತನಾಡಬೇಡಿ ನೀವು. ನೋಡಿ, ಈ ವರ್ಷ ಈ ಮಳೆರಾಯ ಕೈ ಕೊಟ್ರೆ ಏನಾಯ್ತು? ಈ ವರ್ಷ ಮುಂದಿನ ವರ್ಷ ಸೇರಿ ಈ ರೈತ ಈ ಭೂಮಿ ತಾಯಿ ಮಡಿಲಲ್ಲಿ ದುಡಿದು ದೇಶಕ್ಕೆ ಪುನಃ ಮತ್ತೆ ಅನ್ನ ಹಾಕುವ ಅನ್ನದಾತನಾಗ್ತಾನೆ ರೀ.
ನಿಜ ಸಾವಿತ್ರಿ, ನಿಜ. ಯಾಕೆಂದ್ರೆ ಕಷ್ಟ ಸುಖಕ್ಕೆ ರೈತ ಹೆಗಲು ಕೊಟ್ಟು ನಿಲ್ಲುತ್ತಾನೆ. ಯಾಕೆ ಗೊತ್ತೇ? ಈ ವರ್ಷ ಮುಂಗಾರು ಮಳೆ ಮುಂಚಿತವಾಗಿದೆ ಎಂದು ಭೂಮಿಗೆ ಬೀಜ ಬಿತ್ತಿದರೆ ಬಿತ್ತಿದ ಮರುಕ್ಷಣವೇ ಮಳೆರಾಯಿ ಕೈ ಕೊಟ್ಟು ಬಿಟ್ಟ. ಅದಕ್ಕೆ ಹೆದರದೆ ಅದಕ್ಕೆ ರೈತ ಹೆದರದೆ ಮರು ಬೀಜ ಬಿತ್ತಿದ, ಮತ್ತು ಮಳೆರಾಯಿ ಕೊಟ್ಟ. ಹೀಗಾದ್ರೆ ರೈತನ ಗತಿ ಹೇಗೆ ಸಾವಿತ್ರಿ, ಹೇಗೆ?
ದೇವರಿಗತೆ ಸ್ವಾಮಿ. ಅದು ಅಲ್ಲದೆ ನಮ್ಮಂತ ರೈತರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸಹಾಯ ಮಾಡೋದಕ್ಕಾಗಿ ಈ ನಮ್ಮ ಸರ್ಕಾರ ಇದೆ. ನಮ್ಮ ಕಷ್ಟಗಳನ್ನು ನೋಡಿ ಈ ನಮ್ಮ ಸರ್ಕಾರ ನಮ್ಮಂತ ಸಮಾಜದ ಜನರಿಗೆ ಧನ ಸಹಾಯ ಮಾಡುತ್ತದೆ ನಂಬಿಕೆ ನನಗಿದೆ ರೀ.
ನಿಜ ಸಾವಿತ್ರಿ, ಈ ನಮ್ಮ ದಯಾಳು ಸರ್ಕಾರ ಒಂದು ಎಕರೆ ಎಷ್ಟು ಕೊಡ್ತದೆ ಗೊತ್ತಾ? 700ರಿಂದ 800 ರೂಪಾಯಿ ಕೊಡುತ್ತದೆ. ಆ 800 ರೂಪಾಯಿ ಒಂದು ಚೀಲ ಗೊಬ್ಬರವೂ ಬರುವುದಿಲ್ಲ. ಅದನ್ನ ದೊಡ್ಡದೆಂದು ರೈತ ಹೋಗುತ್ತಾನೆ. ಯಾಕೆ ಗೊತ್ತೇ?
ಯಾಕೆ?
ಮತ್ತೊಬ್ಬರ ಹತ್ತಿರ ಕೈ ಚಾಚುವ ಅಭ್ಯಾಸ ಈ ರೈತನಿಗಿಲ್ಲ.
ಹೌದು ಸ್ವಾಮಿ, ಶ್ರೇಷ್ಠರಲ್ಲಿ ಶ್ರೇಷ್ಠ ಅಂದ್ರೆ ಈ ರೈತನೊಬ್ಬನೇ. ಅಂದಾಗ ಈ ರೈತನಿಗೆ ಆಸರೆಯಾಗದ ಈ ಸರ್ಕಾರ ಇದ್ದರೆಷ್ಟು ಬಿದ್ದರೆಷ್ಟು?
ನೋಡು ನೋಡು ಸಾವಿತ್ರಿ, ಮುಂದಿನ ಸರ್ಕಾರ ಬಂದರೂ ಈ ರೈತನಿಗೆ ಸಹಾಯ ಮಾಡಲ್ಲ. ಯಾಕೆ ಗೊತ್ತೇ? ಈ ರೈತ ಶ್ರಮಜೀವಿ. ಯಾರ ಹತ್ತಿರ ಕೈ ಒಡ್ಡುವುದು ಈ ರೈತನಲ್ಲಿಲ್ಲ.
ಹಾಗಾದ್ರೆ ಮುಂದೇನ್ ಮಾಡೋದ್ರಿ?
ಇನ್ನೊಂದು ವಿಷಯ ಮರ್ತು ಬಿಟ್ಟೆ.
ಏನ್ರಿ ಅದು?
ಏನಿಲ್ಲ, ನಾಳೆ ನಿನ್ನ ತಮ್ಮ ಮೈಲಾರನ ಕುದುರೆ ಶರ್ತಿದೆ, ಅದಕ್ಕಾಗಿ ಅಕ್ಕ ನಿನ್ನನ್ನು ಕರೆದುಕೊಂಡು ಬಾ ಅಂತ ಹೇಳಿದ್ದಾಳೆ.
ಹಾ, ಹಾಗಾದ್ರೆ ನಡ್ರಿ ಹೋಗೋಣ.
ಆ ನಿಂತ್ಕೋ. ತವರು ಮನೆ ಅಂದರೆ ನವಿಲ ಕೊಡದಂತೆ ಹೋಗ್ತಿದ್ದೀಯಲ್ಲ, ಈ ನನ್ನನ್ನು ಮರ್ತು ಬಿಟ್ಟೇನು ನೀನು?
ನಾನೇನ್ ನಿಮ್ಮನ್ನ ಮರ್ತಿಲ್ರಿ. ನಿಮ್ಗ ಶ್ರೀಕಾಂತ್ ಅಡಿಗೆ ಮಾಡಿಟ್ಟಿದೀನಿ, ಊಟ ಮಾಡ್ರಿ, ನಾನಿನ್ನು ಬರ್ತೀನಿ.
ಆ ಊಟ ಬೇಡ ನನಗೆ, ಈ ಊಟ ಬೇಕು.
ಯಾವ ಊಟ? ಹಾ, ಇದಕ್ಕೇನು ಕಡಿಮೆ ಇಲ್ಲ.
ಆರತಿಯೇ ಬರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲೂರಲ್ಲ ಬಳ್ಳಿಯೆಲ್ಲ ಹೂವಾನವಾಯಿತೇ ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲೂರಲ್ಲ ಬಳ್ಳಿಯೆಲ್ಲ ಹೂವಾನವಾಯಿತೆ ಎನಿಸುತ್ತಿದೆ. ಹೂವಾನವಾಯಿತೆ ಎನಿಸುತ್ತಿದೆ. ಮಾನವ ಕೂಗುತ್ತ ಚಾಮರ ಹಾಕುತ್ತ ಕರುಣೆಲ್ಲೆಡೆ ಚೆಲ್ಲುತ್ತಿರೋ ಗಗನ.
ಹಂಚಲು ರಂಗನು ಚೆಲ್ಲುತ್ತ ಸಂಗವು ನಾಟ್ಯವ ಆಡುತ್ತಿರೆ ಪ್ರಣಯದ ಆಟ ಬಂದು ನೋಡಿ ಎಂದು ಹಾಡು.
ಎನಿಸುತ್ತಿದೆ, ಹೂವಾನವಾಯಿತೆ ಎನಿಸುತ್ತಿದೆ.
ಪ್ರೇಮದ ಭಾವಕ್ಕೆ, ಪ್ರೀತಿಯ ರಾಗಕ್ಕೆ, ಮೌನದ ಗೀತೆಯ ಹಾಡುತ್ತಿರೆ. ಸರಸದ ಸ್ನೇಹಕ್ಕೆ, ಒಲವಿನ ಕಾಣಿಕೆ ನೀಡಲು ಅರಳು ಅರಳುತ್ತಿದೆ. ಎಂದಿಗೂ ಹೀಗೆ ಬಾಳುವಾಸೆ ತುಂಬಿ ಬಂತು.
ಎನಿಸುತ್ತಿದೆ, ಹೂವಾನವಾಯಿತೆ ಎನಿಸುತ್ತಿದೆ.